ಆಕೆ ಗಂಡ ಬಿಟ್ಟು ಮಕ್ಕಳ ಜೊತೆ ವಾಸ ಇದ್ಲು. ಇದೇ ಸಮಯದಲ್ಲಿ ಅದೊಬ್ಬನ ಪರಿಚಯ ಆಗಿತ್ತು. ಆದ್ರೆ ಕಲರ್ ಕಲರ್ ಮಾತಾಡಿದ ಆತ ಆಕೆಗೆ ಕಾಗೆ ಹಾರಿಸಿದ್ದಾನೆ. ಹಣ ಪಡೆದು ಎಸ್ಕೇಪ್ ಆಗಿರುವ ಕ್ರಿಮಿ ಕೊಡಬಾರದ ಕಾಟ ಕೊಡ್ತಿದ್ದಾನೆ.
ಅಲೆಲೆಲೆಲೆಲೆ, ಅದೇನ್ ರೀಲ್ಸು, ಅದೇನ್ ಸ್ಟೈಲು, ಯಾವ ಸ್ಟಾರ್ಗೂ ಕಡಿಮೆ ಇಲ್ಲ ಅನ್ನೋ ಆಕ್ಟಿಂಗು. ಆದ್ರೆ ಇವನನ್ನ ನಂಬಿ, ಇವನ ಕಲರ್ ಕಲರ್ ಮಾತುಗಳನ್ನ ನಂಬಿ ಇಲ್ಲೊಬ್ಬಳು ಕಂಗಾಲಾಗಿದ್ದಾಳೆ. ಪ್ರೀತಿ, ಮದುವೆ ನಾಟಕವಾಡಿ ಮಹಿಳೆಯಿಂದ ಹಣ ಸುಲಿಗೆ. ರೀಲ್ಸ್ ಗ್ಯಾಂಗ್ನಿಂದ ಸೋಷಿಯಲ್ ಮೀಡಿಯಾದಲ್ಲೇ ವಾರ್. ಫೋಟೋದಲ್ಲಿರುವ ಮಹಿಳೆ ಹೆಸರು ರಾಧಿಕಾ, ರಾಮಮೂರ್ತಿ ನಗರದ ಸರ್ MV ನಗರ ನಿವಾಸಿ. ಈಕೆ ಪಕ್ಕದಲ್ಲೇ ನಿಂತು ಪೋಸ್ಟ್ ಕೊಡ್ತಿರುವ ಇವನು ಪರಮಶಿವಂ. ಗಂಡನಿಂದ ದೂರವಾಗಿದ್ದ ರಾಧಿಕಾ ಟೈಲರಿಂಗ್ ಕೆಲಸ ಮಾಡ್ತಾ ಮಕ್ಕಳ ಜೊತೆಗೆ ವಾಸವಾಗಿದ್ಲು. ಹೀಗಿದ್ದಾಗ 2019ರಲ್ಲಿ ಇನ್ಸ್ಟಾಗ್ರಾಂನಲ್ಲಿ ತಮಿಳುನಾಡು ಮೂಲದ ಈ ಪರಮಶಿವಂ ಪರಿಚಯವಾಗಿದೆ. ಪ್ರೀತಿ ಮಾಡ್ತೀನಿ, ಮದುವೆ ಆಗ್ತೀನಿ ಅಂತೆಲ್ಲ ಪರಮಶಿವಂ ನಂಬಿಸಿದ್ದ. ಬಳಿಕ ಕಾರು ಖರೀದಿಸಿ ಕಂಪನಿಗೆ ಬಿಟ್ರೆ ಒಳ್ಳೆ ಸಂಪಾದನೆ ಆಗತ್ತೆ ಅಂತ ಹೇಳಿ ರಾಧಿಕಾಳಿಂದ 6 ಲಕ್ಷ ಹಣ ಪಡೆದಿದ್ದ. ಆದರೆ ಕಾರಿನ ಹಣವನ್ನ ಸುಲೋಚನಾ ಎಂಬಾಕೆಗೆ ಶಾರ್ಟ್ ಫಿಲಂ ಮಾಡಲು ಕೊಟ್ಟಿದ್ದಂತೆ.
ಕಾರ್ ಓಡಿಸೋದವರು ಆಲ್ರೆಡಿ 2 ಕಾರ್ ತೊಗೊಂಡಿದ್ದಾರೆ, ಕೊಡ್ಸಿದ್ದೀನಿ ನಾನೇ ಅವ್ರ ಕಾರು. ಮೂರನೇ ಕಾರ್ ತೊಗೋಬೇಕಂತ ಅವ್ರು ತೊಗೊಂಡಿರೋದು. 3 ಲಕ್ಷ ತೊಗೊಂಡೋಗಿ ಲಾಸ್ಟಲ್ಲಿ ಶಾರ್ಟ್ ಫಿಲಿಮ್ ತೆಗೆಯೋಣ, ಲಕ್ಷಗಂತಕ್ಕೆ ಸಂಪಾದನೆ ಮಾಡೋಣ ಅಂತ ಅವ್ರು ಕೊಟ್ಟಿರೋ ದುಡ್ಡು ನನ್ಗೆ ಗೊತ್ತಿಲ್ದಿರ ಅವ್ರಿಗೆ ಸುಲೋಚನ ಅವ್ರು ಹೇಳಿದಲ್ಲ ಆ ಥರ, ಅದು ನನ್ಗೆ ಗೊತ್ತಿಲ್ದಿರ ಕೊಟ್ಟಿರೋ. ನಾವು ಒಂದು ತಿಂಗಳಾದ್ಮೇಲೆ ಕೇಳಿದೆ, ದುಡ್ಡು ಏನು ಮಾಡಿದ್ರು ಇನ್ನೂ ಕಾರ್ ತೊಗೊಂಡಿಲ್ಲ ಅಂತ. ಆಮೇಲೆ ಹೇಳ್ತಾರೆ, ಸಾರಿ ಅಮ್ಮ ಈ ಥರ ಕೊಟ್ಟಿದ್ದೀನಿ, ದುಡ್ಡು ಬರುತ್ತೆ, ಲಕ್ಷಗಂತ ಬರುತ್ತೆ ಅಂತ ಹೇಳಿದ್ದು ಕೊಟ್ಟಿದ್ದೀನಿ ಅಂತ ಹೇಳಿದ್ರು.
ಹಣ ಪಡೆದ ಪರಮಶಿವಂ 2023ರಲ್ಲಿ ಬೆಂಗಳೂರಿನಿಂದ ಪರಾರಿಯಾದವನು ಮತ್ತೆ ಬಂದಿಲ್ಲ. ಈತನನ್ನ ಹುಡುಕಿ ತಮಿಳುನಾಡಿಗೆ ತೆರಳಿದ ರಾಧಿಕಾಗೆ ಶಾಕ್ ಆಗಿತ್ತು. ಯಾಕಂದ್ರೆ ಪರಮಶಿವಂಗೆ ಈ ಹಿಂದೆಯೇ ಮದುವೆಯಾಗಿರೋದು ಗೊತ್ತಾಗಿದೆ. ಹಣ ವಾಪಸ್ ಕೇಳಿದ್ದಕ್ಕೆ ಕ್ರಿಮಿ ತನ್ನ ಕುಟುಂಬದವರ ಜೊತೆ ಸೇರಿ ಬೆದರಿಕೆ ಹಾಕಿದ್ದಂತೆ. ಅಲ್ಲದೆ ಇನ್ಸ್ಟಾಗ್ರಾಂನಲ್ಲಿ ರಾಧಿಕಾ ಫೋಟೋ ಹಾಕಿ ಕೆಟ್ಟದಾಗಿ ಬರೆದಿದ್ದಾನೆ. ಈತನ ಬಗ್ಗೆ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಗೆ ದೂರು ಕೊಟ್ಟು ವರ್ಷವಾದರೂ ಏನೂ ಪ್ರಯೋಜನವಾಗಿಲ್ಲ ಅಂತಾಳೆ ರಾಧಿಕಾ.
ನಾವು ಕೊಟ್ಟು ಈಗ 1 ವರ್ಷ 4 ತಿಂಗಳಾಗಿದೆ. ಇಷ್ಟು ತನಕ ಯಾವ ಇದು ತೊಗೊಂಡಿಲ್ಲ. ದಿನ ರಾಮಮೂರ್ತಿ ನಗರ ಸ್ಟೇಷನ್ಗೆ ಬೆಳಗ್ಗೆ ಸಾಯಂಕಾಲ ಸುತ್ತಾಡ್ತಾನೆ ಇದ್ದೀವಿ. ಆಟೋಗೆ 240 ರೂಪಾಯಿ ನಾವು ದಿನ ಇಡ್ತೀನಿ ಬೆಳಗ್ಗೆ ಸಾಯಂಕಾಲ. ಇವತ್ತು ಬಾ ನಾಳೆ ಬಾ, ಇವತ್ತು ಬಾ ನಾಳೆ ಬಾ ಅಂತ ಸುತ್ತಾಡಿಸ್ತಾನೆ ಇದ್ದಾರೆ.
ಸಾಮಾಜಿಕ ಜಾಲತಾಣದಲ್ಲಿ ಕಂಡ ಕಂಡವರನ್ನ ನಂಬಿ ಹಣ ಕೊಡೋಕು ಮೊದಲು ಹುಷಾರಾಗಿರಬೇಕು. ಯಾಕಂದ್ರೆ ಹಿಂದೆ ಮುಂದೆ ನೋಡದೆ ದುಡ್ಡು ಕೊಟ್ಟ ತಪ್ಪಿಗೆ ರಾಧಿಕಾ ಅಲದಾಡ್ತಿದ್ದಾಳೆ. Rajappaji Nayak, TV9, Bengaluru.